ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ಗುರುವಿಘ್ನಂ ಗುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಸರ್ವ ಕಾರ್ಯಕ್ಕೂ ಒಡೆಯನಾಗಿರುವಂತಹ ವರಮಹಾಗುರು ವಿಘ್ನೇಶ್ವರ ನಡಿದಾವರೆಗಳಲ್ಲಿಗೆ ವಂದಿಸುತ್ತಾ, ಬೆಳ್ಳಿಯ ಕಿರೀಟ, ಬಂಗಾರದ ಮುಖ, ಕೊರಳೊಳು ರುದ್ರಾಕ್ಷಿ ಮಾಲೆ, ಎಡಬಲದಿ ಸಣ್ಣ ನವಿಲುಗಳು ವೆದನ ಚಾಮರವ ಬೀಸುತ್ತಿರಲು, ಇಂತಪ್ಪ ಚಂದುಳ್ಳ ಮುಖದೀಶ್ವರನಾಗಿರುವಂತಹ ವರಗುರು ಕೊಟ್ಟೂರು ಗುರು ಬಸವರಾಜನ ಚರಿತ್ರೆಯಂ ಪೇಳುವೆನು. ಹುಲ್ಲು ಮಾಡದೆ ಸಲ್ಲಲಿತವಾಗಿ ನೀವು ಕೇಳಿರಯ್ಯ. ಆರ್ದ್ರೆ ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಅಂದಿನ ಸಿಕಾಪುರ ಇಂದು ನೆಲೆದಿರುವಂತಹ ಕೊಟ್ಟೂರಿನಲ್ಲಿ ನೀ ನೆಲೆಸಿ, ಶಿವನ ಪಂಚಮುಖಗಳಲ್ಲಿ ನೀ ಜನಿಸಿ ಬಂದು ಭೂಲೋಕದಲ್ಲಿ ಅನೀತಿ ಅಧರ್ಮವನ್ನು ಹೋಮಗಾರಿಸಿ, ಧರ್ಮವನ್ನು ನೀ ಸ್ಥಾಪಿಸಿ, ಆರ್ದ್ರೆ ಭೂಲೋಕವನ್ನು ಸಂಚರಿಸುತ್ತಾ ಸಂಚರಿಸುತ್ತಾ ವರದ ನಾಡಾಗಿದ್ದಂತಹ ಸಿಕಾಪುರಕ್ಕೆ ನೀ ಆಗಮಿಸಿ ಬಂದು ಸಿಕಾಪುರದಲ್ಲಿ ನೆಲೆದಿರುವಂತಹ ವೀರಭದ್ರನ ಸನ್ನಿಧಾನಕ್ಕೆ ನೀ ಬಂದು ಎಲ್ಲೈ ಶಿವನ ಮೋಹದ ಕುಮಾರನಾದ ಗುಗ್ಗಳ ಪ್ರಿಯ ವೀರಭದ್ರ, ನಾನು ಶಿವ ಶರಣನಿರುವೆನು. ಎನ್ನ ಭಿಕ್ಷಾಟನೆಗೆಂದು ತಂದಿರುವಂತಹ ಜೋಳಿಗೆ ಮತ್ತು ಬೆತ್ತವನ್ನು ನಿನ್ನ ಸನ್ನಿಧಿಯಲ್ಲಿ ಇಡಲು ನನಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಕೇಳಿಕೊಳ್ಳಲಾಗ. ಆರ್ದ್ರೆ ಇತ್ತಲ ಗುರು ವೀರಭದ್ರನ ಹರಮುನಿದರೆ ಗುರು ಕಾಯುವೆನೆಂಬ ವಾಕ್ಯವನ್ನು ಮನದಲ್ಲಿ ಆಲೋಚಿಸುತ್ತಾ ಬೆತ್ತವಂ ಜೋಳಿಗೆ ಮಿಡಲಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲು ಇತ್ತಲ ನಮ್ಮ ಗುರು ಬಸವರಾಜ. ತನ್ನ ಜೋಳಿಗೆ ಬೆತ್ತವಮ್ಮಿಟ್ಟ ಕ್ಷಣವೇ ದೇವಸ್ಥಾನದ ತುಂಬೆಲ್ಲ ಜೋಳಿಗೆ ಬೆತ್ತಗಳೇ ಕಾಣಿಸತೊಡಲಾಗ. ಆರ್ದ್ರೆ ಅದನ್ನು ಕಂಡ ಗುರು ವೀರಭದ್ರನ ಗುರು ಬಸವರಾಜನಂ ಕುರಿತು ಹೀಗೆಂದು ಪೇಳ್ತಾರೆ.
ನೀವು ಶಿವಶರಣರಿರುವಿರಿ, ನಿಮ್ಮ ಮಹಿಮೆಯನ್ನು ನಾನು ಹರಿಯದವನಾಗಿರುವೆನು. ನನ್ನ ಸ್ಥಳದಲ್ಲಿ ನಿಮ್ಮದೇ ಆಗಿರುವಂತಹ ಜೋಳಿಗೆ ಬೆತ್ತಗಳೇ ಕಾಣಿಸುತ್ತಿರುವಾಗ ಏ ನನ್ನ ಪಾಡೇನು ಗುರು ಮಹಾದೇವ. ಆಗಲ ಗುರು ಬಸವರಾಜನ, ಎಲೈ ವೀರಭದ್ರ, ಓ ನಾನು ನನ್ನ ಬೆತ್ತವನ್ನು ಎಸೆಯುವೆನು, ಅದು ಎಲ್ಲಿ ಹೋಗಿ ಒಡೆದು ಮೂಡುತ್ತದೆಯೋ ನೀನು ಅಲ್ಲಿ ಹೋಗಿ ನೆಲಸೆನ್ನಲಾಗ. ಆರ್ದ್ರೆ ಅದರಂತೆಯೇ ನಮ್ಮ ಈ ಗುರು ಬಸವರಾಜ ತನ್ನ ಬೆತ್ತವನ್ನು ತೆಗೆದು ಎಸೆದಾಕ್ಷಣವೇ ಕೋಟ ಗುಡ್ಡದೋಳ್ ಹೊಡೆದು ಮೂಡಲು, ಕೋಟ ಗುಡ್ಡದೋಳ್ ವೀರಭದ್ರನಾಗಿ ತಾನೆಲೆಸಲು. ಆರ್ದ್ರೆ ಆದ್ರೆ ಇತ್ತಲ ಗುರು ಬಸವರಾಜ ನಿಂಬಿಯಕ್ಕನ ಮನೆಯ ಶಿಶುವು ತಾನಾಗಿ ದನಗಳನ್ನು ಕಾಯುತ್ತಾ ಸತ್ತ ಹಮ್ಮೆಗೆ ಜೀವದಾನವನ್ನು ಮಾಡುತ್ತಾ ಬರದ ನಾಡಾಗಿದ್ದಂತಹ ಶಿಕಾಪುರಕ್ಕೆ ಆಗಮಿಸಿ ಬಂದ. ಶಿಕಾಪುರದ ಹಿರೇಹಳ್ಳದೊಳ್ ಕುಳಿತು ಏಳೆಂಟು ದಿನಗಳ ಕಾಲ ಶಿವಾಕ್ಷರಿ ಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ವರುಣದೇವನಂ ಕುರಿತು ಘೋರವಾದ ತಪಸ್ಸನ್ನಾಚರಿಸಲು ವರುಣದೇವನು ಗುರುವಿನ ತಪಸ್ಸಿಗೆ ಮೆಚ್ಚಿ ಬಂದವನಾಗಿ ಏಳೆಂಟು ದಿನಗಳ ಕಾಲ ಎಡಬಿಡದೆ ಮಳೆಯನ್ನು ಸುರಿಸಲಾರಂಭಿಸಿದನು. ಅಂದಿನ ಕೊಟ್ಟೂರ ಕೆರೆಯು ತುಂಬಿ ತುಳುಕಾಡುತ್ತಿರಲು, ಹೇ ದೇವಾ, ಈ ನಮ್ಮ ಗುರು ಬಸವರಾಜನ ಮಹಿಮೆಯನ್ನು ನೋಡಬೇಕೆಂದು ನಾರದರು ಈ ಭೂಲೋಕಕ್ಕೆ ಬರಲು, ಆಗಲ ನಮ್ಮ ಗುರು ಬಸವರಾಜನು ನಾರದನಂ ಕಂಡು, ಎಲೈ ನಾರದ, ಎಲೈ ನಾರದ, ಸೂರ್ಯನ ಸುತನ ಅಗ್ರಜನ ವಾಹನನ ಹೆಂಡತಿಯು ಹಡೆದಿದ್ದಾಳೆ, ಭಿನ್ನಕ್ಕೆ ಹೋಗೋಣ ಬಾ ಎನ್ನಲಾಗ. ಆದ್ರೆ ಈ ವಾಕ್ಯವು ಕೇಳಿದ ಕ್ಷಣವೇ ನಾರದನು, ಹೇ ಗುರು ಬಸವರಾಜ, ಈ ವಾಕ್ಯವು ಎನಗೆ ಅರ್ಥವಾಗಲಿಲ್ಲ, ಅದನ್ನು ಬಿಡಿಸಿ ಹೇಳೆನ್ನಲಾಗ.
ಆಗಲ ನಮ್ಮ ಗುರು ಬಸವರಾಜನು ಸೂರ್ಯನ ಸುತ ಯಮಧರ್ಮರಾಜ. ಯಮನ ಇನ್ನೊಂದು ಹೆಸರು ಅಗ್ರಜ. ಯಮನ ವಾಹನ ಕೋಣ. ಕೋಣನ ಹೆಂಡತಿಯು ಹೆಮ್ಮೆ. ಎಮ್ಮೆ ಕರು ಹಾಕಿರುವುದಲ್ಲ. ಭಿನ್ನದ ಭಿನ್ನಕ್ಕೆ ಹೋಗೋಣ ಬಾ ಎನ್ನಲ. ಆದ್ರೆ ಅಂದು ಗುರು ಬಸವರಾಜನು ನಾರದನಿಗೆ ಕೊಟ್ಟ ಮಾತಿನಂತೆ ಇಂದು ಕಲಿಯುಗದೋಳ್ ಮೂಲ ನಕ್ಷತ್ರದೊಳು ಎಳೆಯುವ ಮಹಾರಥೋತ್ಸವಕ್ಕೆ ಹರಿಜನದ ಮಹಿಳೆಯು ಗಿಣ್ಣದ ಭಿನ್ನವಂ ಕೊಟ್ಟಾಕ್ಷಣವೇ ಗಿಣ್ಣದ ನೈವೇದ್ಯವಂ ಪಡೆದು ತಾನು ರಥ ಹೇರುತ್ತಿರಲು, ಹೇ ಗುರು ಬಸವರಾಜ, ಈ ನಿನ್ನ ಮಹಿಮೆಯನ್ನು ಹೊಗಳಕ್ಕೆ ಎನ್ನ ನಾಲಿಗೆ ಸಾಲವಾಗಿ ಹೋಯಿತಯ್ಯ ಗುರು ಬಸವರಾಜ. ಅಂದಿನ ಪವಾಡ ಪುರುಷನು ಇಂದು ಕಲಿಯುಗದೋಳ್ ಪವಾಡವಂ ಮೆರೆದ ಗುರು. 2017ನೇ ಇಸ್ವಿಯಲ್ಲಿ ಮುಗಿಲೆತ್ತರಕ್ಕೆ ನೆರೆದಂತ ಮಹಾರಥೋತ್ಸವವು ಲಕ್ಷಾಂತರ ಭಕ್ತಾದಿಗಳಲ್ಲಿ ಹೆಳೆಯುತ್ತಿರುವಾಗ, ಹೇ ದೇವಾ, ಆಕಾಶದಿಂದ ಕೆಳಕ್ಕೆ ಬಿದ್ದರೂ ಸಹ ನೆರೆದಿರುವ ಇರಿಬಿ 84 ಕೋಟಿ ಜೀವರಾಶಿಗಳೊಳಗೆ ಯಾವುದೇ ಒಂದು ಜೀವರಾಶಿಯ ಪ್ರಾಣವನ್ನು ತೆಗೆದುಕೊಳ್ಳದೆ ನಿನ್ನ ನೋವನ್ನು ನೀನೇ ಸಹಿಸಿಕೊಂಡು ನಿನ್ನ ಭಕ್ತರಿಗೆ ದರ್ಶನ ಕೊಟ್ಟಂತ ಗುರು ಬಸವರಾಜ, ಬಸವ ತಂದೆ, ಬಸವ ಪ್ರಭುವೇ, ಬಸವ, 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 ಬಸವ ಎಂಬ ಮೂರಕ್ಷರಗಳ ಮಹಿಮೆಯಂತೂ ಬಣ್ಣಿಸಲಯ್ಯ. ಬ ಎಂಬ ಕ್ಷಾರದೊಳಗೆ ಭವಸಾಗರವೇ ಹರಿದು, ಸ ಎಂಬ ಕ್ಷಾರದೊಳಗೆ ಸರ್ವಜ್ಞಾನಿಯಾಗಿ, ವ ಎಂದು ವಚಿಸಿದಡೆ ವಚನ ಚೈತನ್ಯ ಸ್ವರೂಪನಾದಂಥ ಶ್ರೀ ಗುರು ಕೊಟ್ಟೂರು ಗುರು ಬಸವರಾಜ ಶರಣು ಶರಣು ಶರಣ. ಆದ್ರೆ ಆತ್ಮ ಹೋದರೆ ಈ ದೇಹ ಅಗ್ನಿದೇವನ ಪಾಲು, ನಾ ಧರಿಸಿದ ಬಟ್ಟೆ ಮಡಿವಾಳರ ಪಾಲು, ಮಗನಾಕುವ ಪಿಂಡ ಕಾಗೆ ಗುಬ್ಬೆಗಳ ಪಾಲು. ಇಂತು ಈ ಪಾಪಿ ದೇಹ ಆಯಮ ದೇವನ ಪಾಲಾಗಿರಬೇಕಾದರೆ ನಾವುಗಳು ಮಾಡಿದಂತ ಪುಣ್ಯ ಪಾಪಗಳೆರಡು ನಮ್ಮ ಪಾಲಲ್ಲದೆ ಅನ್ಯರ ಪಾಲಾಗಲು ಸಾಧ್ಯವೇನಯ್ಯ ಕೂಡಲ ಸಂಗಮ ದೇವ?